ਪਹਿਲੇ ਲਲਕਾਰੇ ਨਾਲ ਮੈਂ ਡਰ ਗਈ, ਦੂਜੇ ਲਲਕਾਰੇ ਵਿੱਚ ਅੰਦਰ ਵੜ ਗਈ, ਤੀਜੇ ਲਲਕਾਰੇ ਨਾਲ ਨਾ ਉਹ ਮੇਰਾ ਲੈ ਕੇ ਸਿੱਧਾ ਆਣ ਕੇ ਦਰਾਂ ਦੇ ਵਿੱਚ ਵੱਜਿਆ।
Hi guys, welcome and welcome back to my YouTube channel. 67 ಇದ್ದಾಗ weight loss start ಮಾಡಿದ್ದು ನಾನು. 62ಗೆ ಸ್ಟಾಪ್ ಆಗಿದ್ದೆ. ಇವಾಗ ಸಡನ್ನಾಗಿ 1.5 kg ಅಷ್ಟು ಜಾಸ್ತಿ ಆಗಿದ್ದೀನಿ. 63.2 ಇದೆ ಇವಾಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು. ಹಾಗೆ ಮೀಶೋದಿಂದ ಒಂದೆರಡು ಡ್ರೆಸ್ ಮೆಟೀರಿಯಲ್ಸ್ನ ಆರ್ಡ್ರ್ ಮಾಡಿದ್ದೆ. ಹೊಲಿಸೋ ಡ್ರೆಸ್ಗಳಂದರೆ ನನಗೆ ತುಂಬಾ ಇಷ್ಟ ರೆಡಿಮೇಡ್ ಡ್ರೆಸ್ಗಿಂತ. ಅದಕ್ಕೆ ಹೊಲ್ಸಿ ನೋಡೋಣ ಹೇಗಿರುತ್ತೆ ಅಂತ ಅಂದ್ಕೊಂಡು. ಮೀಶೋ ಅಂದರೆ ಮೂಗು ಮುರಿಯೋ ಜನಗಳ ಮಧ್ಯೆ ನಾನು ಆರ್ಡ್ರ್ ಮಾಡಿದಾಗೆಲ್ಲ ಒಂಥರ ಭಯ ಆಗಿರುತ್ತೆ, ಹೇಗೆ ಬರುತ್ತೋ ಏನೋ ಅಂತ ಹೇಳಿ. ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. weight loss ಸುಮ್ಮ ಸುಮ್ಮನೆ ಮಾಡೋ ಏನು ಅವಶ್ಯಕತೆ ಇಲ್ಲ. ನಿಮ್ಮ ಹೈಟು ವೆಯ್ಟಿಗೆ ನೀವು ಕರೆಕ್ಟಾಗಿ ವೆಯ್ಟ್ ಇದ್ದರೆ okay, but otherwise weight loss ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬಾಡಿ ಮಾಸ್ ಇಂಡೆಕ್ಸ್ನ ಹಾಕಿ ನೋಡಿ, ನಿಮ್ಮದು ವೆಯ್ಟ್ ಎಷ್ಟಿದೆ, ಏಜಿಗೆ, ಯಾವ ಏಜಿಗೆ ಯಾವ ಹೈಟಿಗೆ ಎಷ್ಟು ವೆಯ್ಟ್ ಇರಬೇಕಂತ ನಿಮಗೆ ಕರೆಕ್ಟಾಗಿ ತೋರಿಸುತ್ತೆ. ಹಾಗೆಯೇ ಈ ಸೋಫಾಗೊಂದು ಕವರ್ನ ಆರ್ಡ್ರ್ ಮಾಡಿದ್ದೆ ಅಮೆಝಾನಿಂದ. ಬಟ್ ಸ್ವಲ್ಪ ಮೆಜರ್ ಮಾಡ್ಕೊಂಡು ನೋಡ್ಕೋತಾ ಇದ್ದೀನಿ. ನನಗೆ ಐಡಿಯಾ ಗೊತ್ತಾಗ್ತಿರ್ಲಿಲ್ಲ, ಎಲ್ಲದಕ್ಕೂ ಆಗುತ್ತೋ ಅಥವಾ ಇನ್ನೊಂದು ಸಲ ಆರ್ಡ್ರ್ ಮಾಡಬೇಕು ಅಂತ ಎಲ್ಲ ಮೆಜರ್ ಮಾಡ್ಕೋತಾ ಇದ್ದೀನಿ, ಹೊಲ್ಸಕ್ಕೆ ಕೊಡೋಣ ಅಂತ ಸೋಫಾ ಸೆಟ್ಟಿಂದು. ಆಮೇಲೆ ಎಲ್ಲ ಡಸ್ಟಿಂಗ್ ಎಲ್ಲ ಮಾಡಿಕೊಂಡೆ. ತುಂಬ ದಿನ ಆಗಿತ್ತು ಡಸ್ಟಿಂಗ್ ಎಲ್ಲ ಮಾಡಿರಲಿಲ್ಲ. ಮಕ್ಕಳಿದಾರಲ್ಲ, ಹಾಗಾಗಿ ನಂಗೆ ಜಾಸ್ತಿ ಟೈಮ್ ಸಿಗಲ್ಲ. ಸಿಕ್ಕಾಗ ಒಂಚೂರು ಚೂರು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೋತೀನಿ. ಮತ್ತು ನಮ್ಮ ಮನೆಗೆ ಬರೋರೆಲ್ಲ ಫ್ರೆಂಡ್ಸ್ ಹೇಳೋದು ಒಂದೇ, ಏನಿದು ಇಷ್ಟೊಂದು ಬರ್ದಿದ್ದಾರೆ, ಪೇಂಟ್ ಮಾಡಿಸಿ ಇಷ್ಟೊಂದು ಬರ್ದಿದ್ದಾರಲ್ಲ ಅಂತಾರೆ. ನೋಡ್ತಾ ಇರ್ಬೋದು, ಎಷ್ಟು ಒಂದು ಗೋಡೆನೂ ಬಿಟ್ಟಿಲ್ಲ ಮಕ್ಕಳು. ಜಸ್ಟ್ 1 ಇಯರ್ ಆಗಿದೆ ಅಷ್ಟೇ ನಾವು ಇಲ್ಲಿ ಬಂದು, ಈ ಶಿವಮೊಗ್ಗಕ್ಕೆ ಬಂದು ಶಿಫ್ಟ್ ಆಗಿ. ಜಸ್ಟ್ 1 ಇಯರಲ್ಲೇ, ಒಂದು 2 ಮಂತ್ಸಲ್ಲೇ ಮನೆ ತುಂಬ ಬರ್ತಿದ್ರು ಮಕ್ಕಳು. ಸಿಕ್ಕಾಪಟ್ಟೆ ಗೀಚೋದೆಲ್ಲ ಮಾಡಿದರು. ಪೇಂಟ್ ಮಾಡಿಸೋ ಅಂತ ಯೋಚನೆಯಲ್ಲಿ ಹೋಗ್ತಾ ಇದ್ದೀನಿ, ಪೇಂಟರ್ ಹತ್ರ ಮಾತಾಡಿಕೊಂಡು ನೋಡ್ಕೊಂಬರೋಣ ಅಂತ ಹೇಳಿ. ಅಷ್ಟೊತ್ತಿಗೆ ಮಳೆ ಬೇರೆ ಶುರುವಾಗೋಯ್ತು, ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಮನೆಯಲ್ಲಾದರೂ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಎಲ್ಲ ಖಾಲಿಯಾಗಿತ್ತು, ಅಕ್ಕಿ ಎಲ್ಲ ತೆಗೆದು ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆ ಒರೆಸ್ಕೊಂಡು ಗುಡಿಸ್ಕೊಂಡು, ಎಲ್ಲಿ ಏನಾದರೂ ಟಚ್ ಮಾಡ್ತೀವಿ ಅಲ್ಲೇನಾದರೂ ಡಸ್ಟ್ ಇದ್ದರೆ ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದು, ಹಾಗೆ ಅಲ್ವಾ ಮಾಡೋದು. ಫ್ರೀ ಟೈಮಲ್ಲಿ ಇದ್ದಾಗ ಅದು ಇದು ಕೆಲಸ ಅಂತೂ ಇದ್ದೇ ಇರುತ್ತೆ. ಇದನ್ನು ಮಾಡ್ತಾನೆ ಇಡೀ ದಿನ ನಮ್ಮದು ಕಂಪ್ಲೀಟಾಗಿ ಮುಗ್ದೋಗುತ್ತೆ. ಹಾಗೆ ಬುಕ್ಸ್ ಕೂಡ ಜೋಡಿಸಿಟ್ಟೆ. ಬುಕ್ಸ್ ಜೋಡಿಸಾದ್ಮೇಲೆ ಇಲ್ಲೆಲ್ಲ ಯಾವಾಗ್ಲೂ ಹಸ್ಬೆಂಡ್ನೇ ನಂಬ್ಕೊಳಕ್ಕಾಗಲ್ಲ. ಕಾಯಿ ಸುಲಿಯೋದಾಗಿರ್ಬೋದು, ಚಿಕ್ಕ ಚಿಕ್ಕ ಪುಟ್ಟ ಏನಾದರೂ ಕೆಲಸ ಇದ್ದರೆ ನಾವು ಓನಾಗಿ ನಾನೇ ಮಾಡ್ಕೋತೀನಿ, ನಾನು ಏನು ವೆಯ್ಟ್ ಮಾಡೋಕ್ಕೆ ಹೋಗಲ್ಲ. ಹಾಗೆ ತೆಂಗಿನಕಾಯಿ ಅಂದರೆ ನಂಗೆ ತುಂಬ ಇಷ್ಟ, ಹಸಿ ತೆಂಗಿನಕಾಯಿ ರುಚಿಯಾಗಿರುತ್ತೆ. ಹಾಗೆ ಇಲ್ಲಿ ಸೊಪ್ಪಿನ ಸಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿದ್ದೀನಿ. ಬೇಳೆ, ನುಗ್ಗೆಕಾಯಿ, ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ ಮತ್ತು ಜೀರಿಗೆ, ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ಒಂದು 2-3 ವಿಷಲ್ ಕೂಗಿಸ್ಕೋಬೇಕು. ನಾನು ಇವಾಗ ಕಾಯಿನ ರುಬ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಮಾಡ್ಕೊಳ್ಳೋರು ಒಂದು 2-3 ಹಸಿಮೆಣ್ಸಿನ್ಕಾಯಿ ಮತ್ತು ಧನಿಯಾ ಪುಡಿ ಹಾಕಿ ಜಸ್ಟು ವಿಷಲ್ ಕೂಗಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಕೊಟ್ಟರೆ ಆಗುತ್ತೆ. ಬಟ್ ನನಗೆ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕು, ಮಕ್ಕಳೆಲ್ಲ ಸ್ವಲ್ಪ ಸಾಂಬಾರು ತಿಂತಾರೆ, ಜೊತೆಗೆ ಮುದ್ದೆ ಜೊತೆಗೆಲ್ಲ ಚೆನ್ನಾಗಿ ತಿಂತಾರೆ. ಅದಕ್ಕೆ ಸಾಂಬಾರು ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಸಾಂಬಾರಿಗೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ, ಮಕ್ಕಳು ಬರೋಷ್ಟೊತ್ತಿಗೆ ಸಾಂಬಾರೊಂದು ಕಂಪ್ಲೀಟ್ ಆಗಿಬಿಟ್ರೆ ಆಮೇಲೆ ಸ್ವಲ್ಪ ಹೋಮ್ವರ್ಕು ಅದು ಇದು ಮಾಡಿಸೋದಿರುತ್ತೆ ಅಲ್ವಾ. ನಮ್ಮದು ಸ್ಕೂಲ್ ರುಟೀನ್ ಸ್ಟಾರ್ಟ್ ಆದಮೇಲೆ ಎಲ್ಲ ಅಮ್ಮಂದಿರಿಗೂ ಇದೊಂದಾಗಿದೆ. ಅದು ಮನೆಯಲ್ಲಿದ್ದು ಏನು ಮಾಡ್ತೀರಾ, ಟೈಮ್ ಸಿಗುತ್ತಲ್ಲ ತುಂಬ ಅಂತ ಹೇಳ್ತಾರೆ. ಬಟ್ ಟೈಮ್ ಅಂತೂ ಸಿಗೋದೇ ಇಲ್ಲ, ನನಗಂತೂ ಟೈಮ್ ಸಿಗೋಲ್ಲ, ನಿಮಗೆ ಸಿಗುತ್ತಾ ಅಂತ ಕಮೆಂಟ್ ಮಾಡಿ ಹೇಳಿ. ಸಿಗುತ್ತೆ. Thank you for watching.